ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಹೇಳ್ತಾರೆ, ಹೊಟ್ಟೆ ಹಶ್ವಾದರೆ ಊಟ ಮಾಡ್ಕೊ, ನಾನಿನ್ನು ಬರ್ತೀನಿ, ಹೂ ಕಟ್ಟೋಕೆ ಹೋಗಬೇಕು ಅಂತಾರೆ. ಕನಕ ಬಂದಮೇಲೆ ಊಟ ಮಾಡ್ತೀನಿ ಅಂತಾನೆ ಮಂಜ. ಅಷ್ಟರಲ್ಲಿ ಕನಕ ಬರ್ತಾಳೆ. ಕನಕ, ಯಾಕೆ ಮುಖ ಒಂಥರ ಇದೆ ಅಂತಾರೆ ಕುಸುಮ. ಹುಷಾರಿಲ್ವಾ ಅಂತ ಕೇಳುವಾಗ, ನನ್ನಿಂದ ಈ ಮನೇಲಿ ಇನ್ಮೇಲೆ ಯಾರಿಗೂ ಸಮಸ್ಯೆ ಆಗಲ್ಲ ಅಮ್ಮ ಅಂತಾಳೆ ಕನಕ. ಏನೇ ಹೇಳ್ತಿದ್ಯಾ ಅಂತಾರೆ ಕುಸುಮ. ನಾನು ಅರುಣ್ ಮನೆಗೆ ಹೋಗಿದ್ದೆ ಅಂತಾಳೆ ಕನಕ. ಏಯ್, ನಾನು ನಿನ್ನನ್ನು ಅವ್ರ ಮನೆಗೆ ಹೋಗಬೇಡ, ಅವ್ರ ಜೊತೆ ಮಾತಾಡಬೇಡ ಅಂತ ಹೇಳಿದ್ನಲ್ವಾ, ನೀನು ಯಾಕೆ ಅವ್ರ ಮನೆಗೆ ಹೋಗಿದ್ದೆ ಅಂತಾಳೆ ಕುಸುಮ. ನೀನೇನು ಚಿಂತೆ ಮಾಡಬೇಡ ಅಮ್ಮ, ಅವ್ರು ಇನ್ಮೇಲೆ ನನ್ನನ್ನು ನೋಡೋದಾಗಲಿ ಮಾತಾಡೋದಾಗಲಿ ಮಾಡೋಲ್ಲ, ಅವ್ರಿಗೆ ನನ್ನನ್ನು ಮರ್ತ್ಬಿಡಿ ಅಂತ ಹೇಳಿ ಬಂದಿದ್ದೀನಿ ಅಂತಾಳೆ. ಆಗ ಮಂಜ, ಏ ಏನೇ ಹೇಳ್ತಿದ್ಯಾ ಕನಕ ಅನ್ನೋವಾಗ, ಇನ್ಮೇಲೆ ಈ ಮದುವೆ ಎಲ್ಲ ನಡೆಯಲ್ಲ, ನನ್ನನ್ನು ಮರ್ತ್ಬಿಡಿ ಅಂತ ಹೇಳಿ ಬಂದೆ ಅಂತಾಳೆ ಕನಕ. ನೀನು ಅದನ್ನು ಅವತ್ತೇ ಹೇಳಿದೆ ಅಲ್ವಾ, ಮತ್ತೆ ಯಾಕೆ ಹೋಗಿದೆ ಅಂತಾರೆ ಕುಸುಮ. ಕೊನೆ ಸಾರಿ ಒಂದ್ಸಾರಿ ಹೇಳ್ಬರ್ತಿದ್ದೀನಮ್ಮ, ನನ್ನಿಂದ ಯಾರ ಜೀವನನೂ ಹಾಳಾಗಬಾರ್ದು, ತಪ್ಪಿನೂ ಯಾರಿಗೂ ನನ್ನಿಂದ ಕೆಡ್ಕಾಗಬಾರ್ದು, ಅಕ್ಕನ ಜೀವನಕ್ಕೆ ಇನ್ಮೇಲೆ ಯಾವ ತೊಂದರೆನೂ ಆಗಲ್ಲ ಅಮ್ಮ, ಇನ್ಮೇಲೆ ನೀನು ಭಯಪಡಬೇಡ ಅಂತ ಅಳ್ತಾ ರೂಮ್ಗೆ ಹೋಗ್ತಾಳೆ ಕನಕ. ಆಗ ಮಂಜ, ಏನಮ್ಮ ಈ ರೀತಿ ಹೇಳೋಗ್ತಿದ್ದಾಳೆ ಅಂತಾನೆ. ಸರಿ ಬಿಡೋ, ಒಳ್ಳೇದೇ ಆಯಿತು, ಅವ್ರ ಸಂಬಂಧ ನಮಗೆ ಬೇಡ ಅಂತ ಹೇಳಿದ್ವಿ, ನಾಳೆ ದಿವಸ ಮದುವೆ ಆದಮೇಲೆ ಏನಾದರೂ ತೊಂದರೆ ಆದರೆ ಅಳಿ ಅಂದ್ರೆ ತಾನೇ ನಿಂತು ಎಲ್ಲನೂ ನೋಡಬೇಕು, ಬೇರೆ ಯಾರ ಹತ್ರ ಇದನ್ನೆಲ್ಲ ಹೇಳೋಕ್ಕಾಗುತ್ತೆ, ಅವಳೇ ಮನ್ಸು ಬದಲಾಯಿಸಿದ್ದಾಳಲ್ಲ, ಒಳ್ಳೇದಾಯಿತು ಅಂತಾರೆ ಕುಸುಮ. ಬೇರೆಯವ್ರನ್ನ ಮದುವೆ ಆಗೋಕ್ಕೆ ಕನಕ ಒಪ್ಕೋಬೇಕಲ್ಲಮ್ಮ ಅಂತಾನೆ ಮಂಜ. ಮೀನಾ ಏನು ನಾವು ನೋಡಿದ ಹುಡುಗನ ತಾನೇ ಮದುವೆ ಆಗಿದ್ದು, ಈಗ ಅವಳು ಚೆನ್ನಾಗಿಲ್ವಾ, ಒಳ್ಳೆ ಹುಡುಗನ್ನ ನೋಡಿ ಮದುವೆ ಮಾಡಿದರೆ ಆಯಿತು, ಅಳಿಯಂದ್ರು ಒಳ್ಳೆ ಹುಡುಗನೇ ನೋಡ್ತಾರೆ ಬಿಡು ಅಂತಾರೆ ಕುಸುಮ. ಅಮ್ಮ ಕನಕ ಪಾಪ ಅಮ್ಮ, ಚಿಕ್ಕ ವಯಸ್ಸಿಂದನೂ ಕಷ್ಟಪಟ್ಟು ಓದಿದ್ದಾಳೆ, ಕೆಲ್ಸಕ್ಕೆ ಸೇರ್ಕೊಂಡಿದ್ದಾಳೆ, ನಾನು ಕೂಡ ಓದಬೇಕಾದ್ರೆ ಅವಳೇ ದುಡ್ಡು ಕೊಡ್ತಿದ್ಲು, ಅಕ್ಕನಿಗೆ ನಿನಗೆ ಓದ್ಕೊಂಡೆ ಅವಳು ಹೂ ಕಟ್ಟಿ ಹೆಲ್ಪ್ ಮಾಡಿದ್ದಾಳೆ, ಪಾಪ ಅವಳು ಚಿಕ್ಕ ವಯಸ್ಸಿಂದನೂ ಏನೂ ಆಸೆ ಪಟ್ಟಿಲ್ಲ. ಮಂಜ ಹಾಗನ್ನೋವಾಗ ಕುಸುಮ, ಸರಿ ಬಿಡು ಮಂಜ, ಯಾರಿಗೇನಾಗಬೇಕು ಅದೇ ತಾನೇ ನಡೆಯೋದು, ಒಳ್ಳೇದೇ ನಡೆಯುತ್ತೆ ಬಿಡು ಅಂತ ಹೂ ತಗೊಂಡು ಹೊರಡ್ತಾರೆ. ಮೊದಲು ಈ ವಿಷಯ ಎಲ್ಲ ಬಾವನ್ ಗೊತ್ತಾಗಬೇಕು, ಅಕ್ಕನ ಜೊತೆ ಮಾತಾಡಿದರೆ ಸರಿ ಹೋಗುತ್ತೆ ಅಂತ ಮಂಜ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ಸೂರ್ಯ ಕಾರ್ ಗ್ಯಾರೇಜ್ ಹತ್ರ ಚೇತ ಜೊತೆ ಮಾತಾಡ್ತಿರ್ತಾನೆ. ಹಾಗಾದರೆ ಹುಡುಗ ಎಲ್ಲೂ ಸೆಟ್ ಆಗಲಿಲ್ವಾ ಅಂತ ಕೇಳ್ತಾನೆ ಚೇತ. ಆ ಹುಡುಗನ ಕ್ಯಾರೆಕ್ಟರ್ ಸರಿ ಇಲ್ಲ ಕಣೋ ಅಂತಿರ್ತಾನೆ ಸೂರ್ಯ. ಕನಕಾಗೆ ಒಳ್ಳೆ ಹುಡುಗನ ತಂದು ಮದುವೆ ಮಾಡ್ಬೇಕು ಕಣೋ, ಈಗೆಲ್ಲ ಹುಡುಗಿ ಹುಡ್ಕೋದ್ಕಿಂತ ಹುಡುಗನ ಹುಡ್ಕೋದೇ ತುಂಬ ಕಷ್ಟ ಆಗ್ಬಿಟ್ಟಿದೆ ಅಂತಾನೆ ಸೂರ್ಯ. ಈಗೆಲ್ಲ ಲವ್ ಮ್ಯಾರೇಜ್ ಆದರೆ ಸರಿ, ಮನೆಯವರೇ ನಿಂತು ಮಾಡ್ತೀನಿ ಅಂದರೆ ಹುಡುಗನಿಗೆ ಮನೆ ಕಾರು ಲೊಟ್ಟೆ ಲುಸ್ಕು ಅಂತ ಎಲ್ಲನೂ ಕೊಡಬೇಕಾಗತ್ತೆ. ಹುಡುಗಿ ಹೊರಗಡೆ ಕೆಲಸ ಮಾಡಬೇಕು, ಮನೆ ಕೆಲಸ ಮಾಡಬೇಕು ಅಂತ ಏನೇನೋ ಕಂಡೀಷನ್ ಹಾಕ್ತಾರೆ. ಈಗ ಮದುವೆ ಆಗೋವೆಲ್ಲ ಕಂಡೀಷನಲ್ಲಿ ಮದುವೆ ಆಗ್ತೀವಿ ಅಂತಾನೆ ಚೇತ. ಏನಾದರೂ ಆಗಲಿ ಚೇತ, ಕನಕಾಗೆ ಒಳ್ಳೆ ಹುಡುಗನ್ನೇ ನೋಡಿ ಮದುವೆ ಮಾಡಬೇಕು ಅಂತಾನೆ ಸೂರ್ಯ. ಆಗ ಚೇತ, ಏ ನಾನು ಹೇಳ್ತಿದ್ದೀನಿ ಕೇಳು, ಹುಡುಗನ ಹುಡ್ಕೋ ಬದಲು ಅರುಣ್ಗೂ ಕನಕಾಗೂ ಅಂತ ಹೇಳ್ತಾ ನಿಲ್ಲಿಸ್ಬಿಡ್ತಾನೆ. ಸೂರ್ಯ ಕೋಪದಲ್ಲಿ ನೋಡೋವಾಗ, ಏ ಏ ನೀನು ಕೋಪ ಮಾಡ್ಕೋಬೇಡಪ್ಪ, ಟೆನ್ಷನ್ ಮಾಡ್ಕೋಬೇಡ ಅಂತಾನೆ ಚೇತ.
ಅಷ್ಟರಲ್ಲಿ ಮೀನಾ ಅಲ್ಲಿಗೆ ಬರ್ತಾಳೆ. ಮಂಜ ಇಲ್ಲಿಗೆ ಬಾ ಅಂತ ಮೆಸೇಜ್ ಹಾಕಿದ್ದ ಅಂತಾಳೆ ಮೀನಾ. ನನಗೂ ಕೂಡ ಬರ್ತೀನಿ ಅಂತ ಮೆಸೇಜ್ ಹಾಕಿದ್ದ ಅಂತಾನೆ ಸೂರ್ಯ. ಏನಾದರೂ ಸಮಸ್ಯೆನಾ ಅಂತ ಕೇಳ್ತಾನೆ. ನನಗೂ ಏನೂ ಗೊತ್ತಿಲ್ಲ ಅಂತಾಳೆ ಮೀನಾ. ಒಂದು ವೇಳೆ ಪರೀಕ್ಷೆಯಲ್ಲಿ ಪಾಸಾಗಿರ್ಬೋದಾ, ಒಳ್ಳೆ ಕಂಪ್ನಿಲಿ ಕೆಲಸ ಸಿಕ್ಕಿದೆ ಅಂತ ಹೇಳಕ್ಕೆ ಬಂದಿರ್ಬೋದು ಅಂತಾನೆ ಸೂರ್ಯ. ಆಗ ಚೇತ, ಏನೋ ಸೂರ್ಯ ಎಂಪ್ಲಾಯ್ಮೆಂಟ್ ಆಫೀಸರ್ ಥರ ನಡ್ಕೋತಿದೆಯಲ್ಲ ಅಂತಾನೆ. ಅವ್ನಿಗೆ ಎಷ್ಟು ಸಂಬಳ ಕೊಡ್ತಾರೆ ಅಂತ ನಮಗೂ ಗೊತ್ತಾಗಬೇಕಲ್ವಾ, ಅದಕ್ಕೆ ಅಂತಾನೆ ಸೂರ್ಯ. ಮೊದಲು ಅವನು ಅಲ್ಲಿಂದ ಹೊರಟ್ನ ಅಂತ ಕೇಳಿ ಅಂತಾಳೆ ಮೀನಾ. ಅಷ್ಟರಲ್ಲಿ ಮಂಜ ಬರ್ತಾನೆ. ಏನಕ್ಕ ಬಂದು ತುಂಬ ಹೊತ್ತಾಯ್ತಾ ಅಂತಾನೆ. ಇಲ್ಲ, ಇವಾಗ ತಾನೇ ಬಂದೆ ಅಂತಾಳೆ ಮೀನಾ. ಏನೋ ಪರೀಕ್ಷೆಯಲ್ಲಿ ಪಾಸಾಗಿದೆಯಾ, ನಿಮ್ಮ ಅಕ್ಕನಿಗೆ ಇಲ್ಲಿಗೆ ಬಾ ಅಂತ ಮೆಸೇಜ್ ಹಾಕಿದೆಯಾ ಅಂತಾನೆ ಸೂರ್ಯ. ಅದೆಲ್ಲ ಏನೂ ಇಲ್ಲ ಬಾವ, ರಿಸಲ್ಟ್ ಬರೋಕ್ಕೆ ಇನ್ನೂ ಟೈಮ್ ಆಗುತ್ತೆ ಮಂಜ ಹಾಗೆ ಹೇಳ್ತಾನೆ. ಆಗ ಸೂರ್ಯ, ಏ ಬಿಡೋ, ನೀನು ಪಾಸಾಗಿರ್ತೀಯ, ಒಳ್ಳೆ ಕೆಲಸನೇ ಸಿಗುತ್ತೆ ಅಂತಾನೆ. ನೀನು ಓದಬೇಕಾ, ಓದು, ಚೆನ್ನಾಗಿ ಓದು, ಒಳ್ಳೆ ಕೆಲ್ಸಕ್ಕೆ ಸೇರ್ಕೋ. ಆದರೆ ನಮ್ಮ ಮನೇಲಿದ್ದಾನಲ್ಲ ಪೆಂಗ್ಯ, ಅವನ ಥರ ಓದಿ ಕೆಲ್ಸಕ್ಕೆ ಸೇರ್ಕೋದೇನೆ ಮಾತ್ರ ಇರಬೇಡ ಅಂತಾನೆ. ಹಾಗಂತ ಸೂರ್ಯ ಹೇಳೋವಾಗ, ಏನ್ರಿ ನೀವು ಸ್ವಲ್ಪ ಹೊತ್ತು ಸುಮ್ಮನೆ ಇರಿ, ಅವನನ್ನು ಮಾತಾಡೋಕ್ಕೆ ಬಿಡಿ ಅಂತಾಳೆ. ಏನು ವಿಷಯ ಅಂತ ಹೇಳು ಮಂಜ ಅಂತಾಳೆ ಮೀನಾ. ಅದೇನಕ್ಕ ಕನಕ ವಿಷಯನೇ ಅಂತಾನೆ ಮಂಜ. ಕನಕಾಗೇನಾಯಿತು ಅಂತಾಳೆ ಮೀನಾ. ಕನಕ ಅಮ್ಮನ ಜೊತೆಗೆ ನನಗೆ ಮದುವೆನೇ ಬೇಡ ಅಂತ ಹೇಳ್ತಿದ್ದಾಳಕ್ಕ ಅಂತಾನೆ. ನನ್ನಿಂದ ಯಾರಿಗೂ ಸಮಸ್ಯೆ ಆಗಬಾರ್ದು, ನನ್ನಿಂದಾಗಿ ಅಕ್ಕ ಭಾವನಿಗೆ ಜಗಳ ಆಗಬಾರ್ದು, ಅದಕ್ಕೆ ಅರುಣ್ ಮನೆಗೆ ಹೋಗಿ ನನಗೂ ನಿಮಗೂ ಮದುವೆ ಆದರೆ ಸರಿ ಹೋಗಲ್ಲ, ಮದುವೆ ಬೇಡ ಅಂತ ಹೇಳಿ ಬಂದಿದ್ದೀನಿ ಅಂತ ಹೇಳಿದ್ಲಕ್ಕ ಅಂತಾನೆ ಮಂಜ. ಆಗ ಸೂರ್ಯ, ಒಳ್ಳೆ ವಿಷಯ ತಾನೇ, ಒಳ್ಳೆ ನಿರ್ಧಾರನೇ ತೊಗೊಂಡಿದ್ದಾಳೆ ಅಂತಾನೆ. ಕನಕ ಬುದ್ಧಿವಂತೆ, ಹೇಳಿದ್ದನ್ನು ಬೇಗ ಅರ್ಥ ಮಾಡ್ಕೊಂಡಿದ್ದಾಳೆ. ನನ್ನನ್ನು ಕೇಳ್ಕೊಂಡು ಬಂದಿದ್ಲು. ನಾನು ಅವಳಿಗೆ ಹೇಳ್ದೆ, ಇದೆಲ್ಲ ಸೆಟ್ ಆಗಲ್ಲ ಕನಕ, ಅರುಣ್ ಮನಸ್ಸಲ್ಲಿ ಒಂದು ಇಟ್ಕೊಂಡು ಹೊರಗಡೆ ಒಂದು ಮಾತಾಡ್ತಾನೆ, ಅವನನ್ನು ಮದುವೆ ಆದರೆ ಸರಿ ಹೋಗಲ್ಲ ಅಂತ ಹೇಳಿದೆ, ಕನಕ ಅರ್ಥ ಮಾಡ್ಕೊಂಡ್ಬಿಟ್ಲು ಅಂತಾನೆ ಸೂರ್ಯ. ಹಾಗಲ್ಲ ಬಾವ, ಅವಳು ಹೇಳ್ಬೇಕಾದ್ರೆ ತುಂಬ ಅಳ್ತಾಯಿದ್ಲು. ಅವಳು ಮೊದಲಿನ ಥರ ಇಲ್ವೇ ಇಲ್ಲ, ಸರಿಯಾಗಿ ಮಾತಾಡಲ್ಲ, ಸರಿಯಾಗಿ ಊಟ ಮಾಡಲ್ಲ, ಒಬ್ಬಳೇ ಕುಳ್ತಿರ್ತಾಳೆ, ಅವಳು ನೋಡಿದ್ರೆ ಪಾಪ ಅನಿಸುತ್ತೆ ಅಂತಾನೆ ಮಂಜ. ಹೌದು, ತಪ್ಪಾದವನ್ನ ಆರಿಸ್ಕೊಂಡ್ಬಿಟ್ಟಿದ್ದಾಳೆ, ಸ್ವಲ್ಪ ಮರೆಯೋದು ಕಷ್ಟ, ಸ್ವಲ್ಪ ದಿನ ಆದಮೇಲೆ ಎಲ್ಲ ಸರಿ ಹೋಗುತ್ತೆ ಬಿಡು ಅಂತಾನೆ ಸೂರ್ಯ. ನಿಮಗೆ ಏನಾಗಿದೆ ಅಂತ ಕೇಳೋ ತಾಳ್ಮೆನೇ ಇಲ್ವಲ್ಲ, ನಿಮಗೆ ನೀವೇ ನಿರ್ಧಾರ ತೊಗೊಂಡ್ಬಿಡ್ತೀರ ಅಲ್ವಾ ಅಂತಾಳೆ ಮೀನಾ. ಬಾವ ಬಾವ ತಪ್ಪು ತಿಳ್ಕೊಬೇಡಿ ಬಾವ, ಮೀನಾ ಅಕ್ಕನ ಥರನೇ ಕನಕನೂ ತುಂಬ ಕಷ್ಟಪಟ್ಟಿದ್ದಾಳೆ. ಅಪ್ಪ ಹೋದ್ಮೇಲೆ ಕನಕ ಕೂಡ ಅಮ್ಮನಿಗೆ ಹೂ ಕಟ್ಟೋದ್ರಲ್ಲಿ ಹೆಲ್ಪ್ ಮಾಡ್ತಿದ್ಲು. ಓದಬೇಕಾದ್ರೇ ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ಲು. ಈಗ ಅವಳು ಕಷ್ಟಪಟ್ಟು ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾಳೆ. ಈಗಲೂ ಅವಳು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಮ್ಮನಿಗೆ ಹೆಲ್ಪ್ ಮಾಡೇ ಹೋಗ್ತಾಳೆ ಅಂತಾನೆ ಮಂಜ. ಆಗ ಮೀನಾ, ಅವಳು ಎಲ್ಲ ಕಷ್ಟನೂ ನೋಡ್ಕೊಂಡೇ ಬಂದಿದ್ದಾಳೆ, ಅವಳು ಒಂದಿನನೂ ಇಂಥ ಕಷ್ಟ ಅಂತ ಹೇಳಲೇ ಇಲ್ಲ ಅಂತಾಳೆ. ಹೇಳಬೇಕು ಅಂದರೆ ಎಲ್ಲ ಕಷ್ಟನೂ ನೋಡ್ಕೊಂಡು ಬಂದಿರೋದು ಕನಕ ಬಾವ. ಅವಳು ನಮ್ಮ ಮನೇಲಿ ತುಂಬ ಬುದ್ಧಿವಂತೆ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಅವ್ರು ಟ್ರಾಫಿಕ್ ಪೊಲೀಸು ಒಳ್ಳೆಯವರೇ ಇರಬೇಕು ಬಾವ, ಇಲ್ಲ ಅಂದರೆ ಕನಕ ಯಾಕೆ ಅವ್ರನ್ನ ಲವ್ ಮಾಡ್ತಿದ್ಲು ಅಂತಾನೆ. ಕನಕ ಯಾವತ್ತೂ ಏನನ್ನೂ ಆಸೆಪಟ್ಟು ಕೇಳಿದವಳಲ್ಲ, ಅವಳು ಆಸೆ ಪಟ್ಟದ್ದು ಮೊದಲನೇದು ಇದೇ ಬಾವ.
ಇವತ್ತಿಗೂ ಕೂಡ ಅವಳು ಅವ್ರ ಮನೆಗೆ ಹೋಗಿ ನನ್ನನ್ನು ಮರ್ತ್ಬಿಡಿ ಅನ್ನೋಕ್ಕೆ ಕಾರಣ ಅವಳ ಲವ್ಗಿಂತ ನಿಮ್ಮ ಮೇಲಿರೋ ಪ್ರೀತಿ ಮರ್ಯಾದೆನೇ ಕಾರಣ. ಅವಳ ಪ್ರೀತಿಗಿಂತ ಇದೇ ದೊಡ್ಡದು. ನೀವು ಒಪ್ಪಲಿಲ್ಲ ಅಂತಾನೆ ಅವಳು ಅವ್ರ ಜೊತೆ ಜೀವನ ಮಾಡೋಕ್ಕಾಗಲ್ಲ ಅಂತ ಹೇಳಿ ಬಂದಿದ್ದಾಳೆ. ನೀವು ಈ ಮದುವೆಗೆ ಒಪ್ಪಿಗೆ ಕೊಟ್ಟರೆ ಅವಳ ಆಸೆನೂ ಈಡೇರುತ್ತೆ ಅಂತಾನೆ ಮಂಜ. ನಿಮಗೋಸ್ಕರ ಅವಳ ಪ್ರೀತಿನೇ ಬಿಟ್ಕೊಡ್ತಿದ್ದಾಳೆ ಬಾವ, ನಿಮಗೆ ಇದನ್ನು ಕೂಡ ಮಾಡೋಕ್ಕಾಗಲ್ವಾ ಅಂತಾನೆ ಮಂಜ. ಆಗ ಸೂರ್ಯ, ಏನೋ ಮಂಜ, ಕಾಲೇಜಲ್ಲಿ ಕಲ್ತಿರೋದನ್ನೆಲ್ಲನೂ ನನಗೆ ಪಾಠ ಮಾಡ್ತಿದೀಯಾ? ಇಲ್ಲ ಬಾವ ಅಂತ ಮಂಜ ಹೇಳ್ತಾನೆ. ಮತ್ತಿನ್ನೇನು, ನಾನೇನೋ ಕನಕಾಗೆ ಕೆಟ್ಟದ್ದು ಮಾಡ್ತೀನಿ ಅನ್ನೋ ಹಾಗೆ ಮಾತಾಡ್ತಿದೀಯಾ? ನಾನು ಅವಳಿಗೆ ಒಳ್ಳೇದನ್ನೇ ಹೇಳಿದ್ದೀನಿ, ಅವಳು ಚೆನ್ನಾಗಿರ್ಬೇಕು ಅಂತ ನನಗಾಸೆ ಇಲ್ವಾ? ಆ ಪೊಲೀಸು ಸರಿ ಇಲ್ಲ ಅಂತಾನೆ ಸೂರ್ಯ. ಹಾಗಲ್ಲ ಬಾವ ಅಂತ ಮಂಜ ಹೇಳ್ತಾನೆ. ಆಗ ಸೂರ್ಯ ಕೋಪ ಮಾಡಿಕೊಂಡು, ಏಯ್ ನಿನಗೆ ಗೊತ್ತೇನೋ ಯಾವುದಾದ್ರೂ ಹುಡುಗಿ ಸಿಕ್ಬಿಟ್ರೆ ಏನೆಲ್ಲ ಸುಳ್ಳು ಹೇಳ್ತಾರೆ ಅಂತ, ಅದಕ್ಕೆ ಅಂತ ಯಾರನ್ನೂ ನಂಬಾರ್ದು ಮಂಜ, ನನಗೆಲ್ಲ ಗೊತ್ತು ಯಾರು ಹೇಗಿರ್ತಾರೆ ಅಂತ. ಸೂರ್ಯ ಹಾಗನ್ನೋವಾಗ ಮೀನಾ, ಹೌದು ಮಂಜ, ಇವರೊಬ್ಬರೇ ತುಂಬ ಬುದ್ಧಿವಂತರು, ಮಿಕ್ದವರೆಲ್ಲ ಮುಟ್ಟಾಳ್ರು ಅಂತಾಳೆ. ಸುಮ್ಮನೆ ಏನೋಕೆ ಮಾತಾಡ್ತೀಯಾ, ಸುಮ್ಮನೆ ಇದ್ಬಿಡು ಅಂತಾಳೆ. ಆಗ ಸೂರ್ಯ, ಅಮ್ಮ ತಾಯಿ, ನಾನೇನು ಓದ್ದಿಲ್ಲ ಅಂದರೂ ನನಗೆಲ್ಲ ಗೊತ್ತಿದೆ, ಒಬ್ಬ ಮನುಷ್ಯ ಹೇಗಿರ್ತಾನೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ಪೊಲೀಸ್ ಒಳ್ಳೆಯವನು ಅಂದ್ಕೊಂಡಿದೀಯಾ? ರೋಡ್ನಲ್ಲಿ ಅಜ್ಜಿ ತಾತನಿಗೆ ತೊಂದರೆ ಕೊಟ್ಟು ಅಜ್ಜಿನ ತಳ್ಳಿಬಿಡ್ಲಿಲ್ವಾ? ನನ್ನ ಕಾರ್ನ ಎಷ್ಟು ಸರಿ ಸೀಜ್ ಮಾಡಿಸಿದ್ದಾನೆ. ಸೂರ್ಯ ಹಾಗನ್ನುವಾಗ ಮೀನಾ, ನೀವು ಅವ್ರಿಗೆ ಹೋಗಿ ತೊಂದರೆ ಕೊಟ್ಟಿದ್ದೀರಲ್ಲ ಅಂತಾಳೆ. ಆಗ ಸೂರ್ಯ, ನಾನು ನ್ಯಾಯವಾಗೇ ನಡ್ಕೊಂಡಿದ್ದೀನಿ, ನನ್ನ ಕಾರಲ್ಲಿ ಬ್ರೇಕ್ ಇಲ್ಲ ಅಂತ ಗೊತ್ತಿದ್ರು ನನ್ನ ಕಾರ್ನ ಸೀಜ್ ಮಾಡಿಸಿದ್ದಾನೆ, ನನ್ನ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿಸಿದ್ದಾನೆ ಅಂದಮೇಲೆ ಅವ್ನಿಗೆ ಎಷ್ಟೊಂದು ಕೇವಲವಾದ ಬುದ್ಧಿ ಇದೆ. ಅದೆಲ್ಲ ತಪ್ಪು ಅಂತ ಯಾರಿಗೂ ಗೊತ್ತಾಗಲ್ವಾ? ಅದನ್ನು ಬಿಟ್ಟು ನನಗೆ ಯಾಕೆ ಕ್ಲಾಸ್ ತಗೋತಿದ್ದೀರಾ? ಸೂರ್ಯ ಹಾಗನ್ನುವಾಗ ಮಂಜ, ಬಾವ ಅದು ಅವ್ರಿಗೆ ನಿಮಗೆ ಇರೋ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಕೂತು ಮಾತಾಡಿದರೆ ಎಲ್ಲ ಸರಿ ಹೋಗುತ್ತೆ ಅಂತಾನೆ. ಸರಿ ಕರಿಯಪ್ಪ, ಅವನ ಜೊತೆನೇ ಮಾತಾಡ್ತೀನಿ, ಹೋಗು ಹೋಗು ಅಂತಾನೆ ಸೂರ್ಯ. ಏಯ್, ನೀನು ಈಗ ತಾನೇ ಓದ್ ಮುಗಿಸಿದೀಯಾ, ನಿನಗೇನೋ ಗೊತ್ತು, ನಿನಗೆಲ್ಲ ಅದೆಲ್ಲ ಅರ್ಥ ಆಗಲ್ಲ. ಮೀನಾ ಕನಕ ಇಬ್ಬರು ಕಷ್ಟಪಟ್ಟಿದ್ದಾರೆ ಕೇಳು. ನಾನು ಚಿಕ್ಕ ವಯಸ್ಸಿಂದನೂ ಕಷ್ಟಪಟ್ಟಿರೋದು ಯಾರಿಗೂ ಗೊತ್ತಿಲ್ಲ, ಇನ್ನು ನಾನು ಕಷ್ಟಪಡ್ತಾನೇ ಇದ್ದೀನಿ. ಜನ ನಾನು ನೋಡೋ ದೃಷ್ಟಿಕೋನನೇ ಬೇರೆ. ಅದೇ ಯಾಕೆ ನಮ್ಮನೇಲೆ ಮನೋಜ್ಗೂ ರವಿಗೂ ಇರೋ ಮರ್ಯಾದೆ ನನಗಿಲ್ಲ. ನಮ್ಮಪ್ಪನಿಗೆ ಮಾತ್ರ ನನ್ನ ಮೇಲೆ ಪ್ರೀತಿ ಇರೋದು. ನಮ್ಮಮ್ಮ ನನ್ನನ್ನು ಯಾವ ರೀತಿ ಮಾತಾಡಿಸ್ತಾರೆ ಅಂತ ನಿಮಗೆ ಗೊತ್ತಿಲ್ವಾ? ನಂದೆಲ್ಲ ಇದ್ದಿದ್ದೇ ಬಿಡು. ಕನಕಾಗೆ ಒಳ್ಳೆ ಹುಡುಗನ ನಾನು ನೋಡ್ತೀನಿ, ಅವಳು ಹೋದ ಕಡೆ ಒಳ್ಳೆ ಮರ್ಯಾದೆ ಸಿಗಬೇಕು. ಅಲ್ಲಿ ಕೇಳು ನಿಮ್ಮ ಅಕ್ಕನ, ನಮ್ಮಮ್ಮ ನನಗೆ ಯಾವ ರೀತಿ ಮರ್ಯಾದೆ ಕೊಡ್ತಾರೆ ಅಂತ. ಅದೆಲ್ಲ ನಿನಗೂ ಗೊತ್ತಿರಬೇಕಲ್ವಾ? ಪರವಾಗಿಲ್ಲ ಬಿಡು, ನನಗೆ ಅಂತ ಪ್ರೀತಿ ಇಟ್ಕೊಂಡಿರೋರು ನಮ್ಮಪ್ಪ ಇದ್ದಾರೆ, ರವಿ ಇದ್ದಾರೆ, ನಾವಿಬ್ಬರು ಒಬ್ರಿಗೊಬ್ರಿಗೆ ಆಗ್ತೀವಿ. ನೋಡು ಮಂಜ, ಯಾರು ಸರಿ ಇಲ್ಲ ಅಂದರು ನಮ್ಮ ಜೊತೆ ಬಾಳ್ವೆ ಮಾಡೋರು ಸರಿಯಾಗಿರಬೇಕು, ಆಗ ಯಾವ ಚಿಂತೆನೂ ಇರಲ್ಲ. ಕನಕನ ಏನಾದರೂ ಅವನಿಗೆ ಮದುವೆ ಮಾಡಿಕೊಟ್ರೆ ಅವಳಿಗೆ ಎಂಥ ಮರ್ಯಾದೆ ಇರುತ್ತೆ? ಹೆಂಡ್ತಿನ ಒಳ್ಳೆ ಅಕ್ಯೂಸ್ ಥರ ನೋಡ್ತಾನೆ, ಅವಳ ಜೀವನನೇ ಹಾಳಾಗ್ಬಿಡುತ್ತೆ ಅಷ್ಟೇ ಅಂತಾನೆ ಸೂರ್ಯ. ಆಗ ಮೀನಾ, ನೀವೇ ಎಲ್ಲ ನಿರ್ಧಾರನ ತೊಗೊಂಡ್ಬಿಟ್ರೆ ಹೇಗ್ರಿ, ಕನಕನೂ ಹೇಳಬೇಕಲ್ವಾ ಅಂತಾಳೆ. ಆಗ ಸೂರ್ಯ, ಮೀನಾ ಕನಕ ಇನ್ನೂ ಚಿಕ್ಕವಳು, ಎದುರಿಗೆ ಏನು ನಡೀತಿದೆ ಅಂತ ಅವಳಿಗೆ ಇನ್ನೂ ಗೊತ್ತಾಗೋಲ್ಲ. ಇವತ್ತಿಗೆ ಎಲ್ಲ ಒಳ್ಳೇದು ಅಂತ ಯೋಚನೆ ಮಾಡ್ತಾಳೆ. ಮುಂದೆ ಒಳ್ಳೇದು ಒಳ್ಳೇದಾಗಿರುತ್ತಾ ಅಥವಾ ಕೆಟ್ಟದಾಗುತ್ತಾ ಅಂತ ನಾನು ಯೋಚನೆ ಮಾಡ್ತೀನಿ ಅಂತಾನೆ ಸೂರ್ಯ. ನಾನು ಕೂಡ ಇವತ್ತು ಒಂದು ಹುಡುಗನ ಬಗ್ಗೆ ವಿಚಾರ್ಸೋಕೆ ಹೋಗಿದ್ದೆ, ಅವನು ಕನಕಾಗೆ ಸೆಟ್ ಆಗೋಲ್ಲ ಅನ್ನಿಸ್ತು, ಕಟ್ ಮಾಡಿಬಿಟ್ಟೆ ಅಂತಾನೆ. ಇಲ್ಲಿ ಕೇಳಿ, ನಾನು ಕನಕಾಗೆ ಒಳ್ಳೆ ಹುಡುಗನೇ ನೋಡಿ ಮದುವೆ ಮಾಡ್ತೀನಿ, ನಿಮಗೆ ಯಾವ ಚಿಂತೆನೂ ಬೇಡ, ಅದನ್ನೆಲ್ಲ ನಾನು ನೋಡ್ಕೋತೀನಿ ಅಂತಾನೆ ಸೂರ್ಯ. ಭಾವ ಅಂತ ಮಂಜ ಕೇಳೋಕೆ ಹೋಗೋದಾಗ, ಏಯ್ ಅಷ್ಟೊತ್ತಿಂದ ನಾನು ಹೇಳ್ತಿಲ್ವೇನೋ, ಮತ್ತೆ ಮತ್ತೆ ಅದ್ರ ಬಗ್ಗೆ ಮಾತಾಡೋದು ಬೇಡ ಹಂಗನ್ನವಾಗಲೇ ಸೂರ್ಯಗೆ ಫೋನ್ ಬರುತ್ತೆ. ನಾನು ಈಗಲೇ ಬರ್ತಿದ್ದೀನಿ ಸರ್ ಅಂತಾನೆ ಸೂರ್ಯ. ಭಾವ ಅಂತ ಮತ್ತೆ ಮಾತಾಡ್ಸೋಕೆ ಹೋಗ್ತಾನೆ ಮಂಜ. ಏಯ್ ನಾನು ಅಷ್ಟೊತ್ತಿಂದ ಮಾತಾಡಲಿಲ್ವೇನೋ, ನೀನೇನು ತಲೆ ಕೆಡಿಸ್ಕೋಬೇಡ ಹೋಗು ಅಂತಾನೆ. ಮತ್ತೆ ಮೀನಾ ಹತ್ರ ಬಂದು, ಅಕ್ಕ ಏನಕ್ಕ ಭಾವ ಈ ಥರ ಮಾತಾಡ್ತಿದ್ದಾರೆ, ಕನಕನ ನೋಡೋಕ್ಕಾಗ್ತಿಲ್ಲ ಅಕ್ಕ, ಅವಳು ಅಳ್ತಿದ್ದಾಳೆ ಪಾಪ ಅವಳು ಅಂತಾನೆ ಮಂಜ. ಅವ್ರ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡ್ಬಿಟ್ರೆ ಯಾರ ಮಾತನ್ನು ಕೇಳಲ್ಲ ಮಂಜ ಅಂತಾಳೆ ಮೀನಾ. ಏನಕ್ಕ ಇವ್ರು ಈ ಥರ ಆಟ ಮಾಡ್ತಿದ್ದಾರೆ ಅಂತಾನೆ ಮಂಜ. ಆಗ ಮೀನಾ, ಅವ್ರು ನನ್ನ ಮಾತನ್ನೇ ಕೇಳ್ತಿಲ್ಲ ಕಣೋ, ಆ ಪೊಲೀಸ್ ಸರಿ ಇಲ್ಲ ಅಂತ ಇವರು ನಂಬ್ಕೊಂಡ್ಬಿಟ್ಟಿದ್ದಾರೆ. ಅದು ಅಲ್ಲದೆ ಇವರು ಕನಕನ ಓದಿರೋ ಒಳ್ಳೆ ಹುಡುಗನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದಕ್ಕೆ ಅವರು ಯಾರು ಹೇಳಿದ್ರು ಕೇಳ್ತಿಲ್ಲ ಅಂತಾಳೆ ಮೀನಾ. ಮತ್ತೇನಕ್ಕ ಮಾಡೋದು ಅಂತ ಮಂಜ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ರವಿ ಮನೆಗೆ ಬರ್ತಾನೆ. ಎಷ್ಟೊತ್ತಿಗೆ ಬಂದೆ ಅಂತ ಶ್ರುತಿನ ಕೇಳುವಾಗ ಶ್ರುತಿ ಸಂಜೆನೇ ಬಂದೆ ಅಂತಾಳೆ. ಸರಿ ಊಟ ಮಾಡ್ದ ಅನ್ನೋವಾಗ ಇಲ್ಲ ಅಂತಾಳೆ. ಏನಕ್ಕೆ ನನಗೋಸ್ಕರ ವೆಯ್ಟ್ ಮಾಡ್ತಿದೀಯಾ ಅಂತಾನೆ ರವಿ. ನಿನಗೋಸ್ಕರ ವೆಯ್ಟ್ ಮಾಡ್ತಿಲ್ಲ, ನನಗೆ ಹೊಟ್ಟೆ ಹಶ್ವಾಗ್ತಿಲ್ಲ. ಸರಿ ನೀನು ಬಂದಮೇಲೆ ಊಟ ಮಾಡೋಣ ಅಂತ ಅಂದ್ಕೊಂಡೆ ಅಂತಾಳೆ. ನಾನು ಬಂದಮೇಲೆ ನಿನ್ಗೆ ಹೊಟ್ಟೆ ಹಶ್ವಾಗುತ್ತಾ, ಬಾ ಊಟ ಮಾಡೋಣ ಅಂತಾನೆ ರವಿ. ಮೊದಲು ನೀನು ಕೂತ್ಕೋ ರವಿ, ಬ್ರೋಕರು ಒಂದು 5-6 ಪ್ಲೇಸ್ನ ಕಳಿಸಿದ್ದಾರೆ ನೋಡಿ, ಇದೊಂದು ಕಡೆ ತುಂಬ ಚೆನ್ನಾಗಿರೋ ಪ್ಲೇಸ್ ಇದು, ಎಲ್ಲರೂ ಆ ಕಡೆನೇ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡೋದು ಅಂತಾಳೆ. ಎಲ್ಲರೂ ಸ್ಟಾರ್ಟ್ ಮಾಡ್ತಿದ್ರೆ ಅಂತ ನೀನು ಅಲ್ಲೇ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ಯಾ ಅಂತಾನೆ ರವಿ. ಅಯ್ಯೋ ರವಿ, ಲಾಜಿಕ್ಕಾಗಿ ಹೇಳಬೇಕು ಅಂದರೆ ಎಲ್ಲಿ ಹೋಟೆಲ್ಗಳು ಜಾಸ್ತಿ ಇರ್ತವೋ ಅಲ್ಲೇ ತಾನೇ ಜನ ಬರೋದು, ಅದಕ್ಕೆ ನಾನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ ಅಂತಾಳೆ ಶ್ರುತಿ. ಇಲ್ಲಿ ನೋಡು, ನಾನು ನೋಡಿರೋ ಫೋಟೋಸ್ಗಳನ್ನೆಲ್ಲನೂ ಅಂತ ಲ್ಯಾಪ್ಟಾಪಲ್ಲಿ ತೋರಿಸ್ತಿರ್ತಾಳೆ. ಏ ಶ್ರುತಿ, ನಾನೇ ವರ್ಕ್ ಮಾಡಿ ತುಂಬ ಟಯರ್ಡಾಗಿ ಬಂದಿದ್ದೀನಿ, ಈಗ ಇದನ್ನೆಲ್ಲ ನೋಡು ಅಂತ ಹೇಳ್ತಿದ್ದೀಯಲ್ಲ. ಆಗ ಶ್ರುತಿ ಕೋಪ ಮಾಡಿಕೊಂಡು, ನಾನು ನಮ್ಮ ಫ್ಯೂಚರ್ ಚೆನ್ನಾಗಿರಲಿ ಅಂತ ಯೋಚನೆ ಮಾಡ್ತಿದ್ದೀನಿ, ನೀನು ಅದನ್ನು ಅರ್ಥನೇ ಮಾಡ್ಕೋತಿಲ್ವಲ್ಲ ರವಿ ಅಂತಾಳೆ. ಶ್ರುತಿ, ನಾನು ಹೇಳ್ತಿದ್ದೀನಲ್ಲ, ಇನ್ನು ಸ್ವಲ್ಪ ದಿನ ವೆಯ್ಟ್ ಮಾಡೋಣ ಅಂತ. ಬಿಸ್ನೆಸ್ನ ಯಾವಾಗಲೂ ಅರ್ಜೆಂಟಾಗಿ ಸ್ಟಾರ್ಟ್ ಮಾಡಬಾರ್ದು, ರಿಸರ್ಚ್ ಮಾಡಿ ಸ್ಟಾರ್ಟ್ ಮಾಡಬೇಕು. ಅದನ್ನೇ ಅಪ್ಪ ಯಾವಾಗಲೂ ಹೇಳ್ತಿರ್ತಾರೆ, ಏನು ಗೊತ್ತಿಲ್ಲದೇ ಇರೋ ಕೆಲಸನ ಮಾಡೋಕ್ಕೆ ಹೋಗಬಾರ್ದು ಅಂತ. ರವಿ ಹಾಗಂತಿರುವಾಗ ಲೈಫಲ್ಲಿ ರಿಸ್ಕೇ ತೊಗೋಬಾರ್ದು ಅಂತ ಅಂದ್ಕೊಂಡಿದೀಯಾ, ಯಾವಾಗಲೂ ಕಂಫರ್ಟ್ ಝೋನಲ್ಲೇ ಇರಬೇಕಾ, ಏನಕ್ಕೆ ಈ ಥರ ಆಟ ಮಾಡ್ತಿದೀಯಾ ರವಿ? ನೀನು ಚೆನ್ನಾಗಿ ಕುಕ್ ಮಾಡಿದ್ಕೆ ತಾನೇ ಆ ರೆಸ್ಟೋರೆಂಟಲ್ಲಿ ಅಷ್ಟೊಂದು ಜನ ಬರ್ತಿರೋದು ಹಾಗಂತ ಶ್ರುತಿ ಹೇಳ್ತಿರುವಾಗ ರವಿ, ಶ್ರುತಿ ನಾನು ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೋ, ಬಿಸ್ನೆಸ್ಸೇ ಬೇರೆ, ನಾನು ಮಾಡ್ತಿರೋ ಅಡುಗೆನೇ ಬೇರೆ, ಅದು ನಿನಗೆ ಅರ್ಥ ಆಗ್ತಿಲ್ಲ. ನನ್ನ ರೀತಿಯೇ ಎಷ್ಟೊಂದು ಜನ ಶೆಫ್ಗಳಿದ್ದಾರೆ, ಅವ್ರು ಕೆಲಸ ಮಾಡೋ ಹೋಟೆಲ್ಗಳೆಲ್ಲ ಚೆನ್ನಾಗಿ ನಡೀತಿರ್ತವೆ, ಅದನ್ನು ನಂಬಿ ಬಿಸ್ನೆಸ್ ಮಾಡೋಕ್ಕೆ ಹೋಗ್ತಾರೆ, ಅದೆಲ್ಲ ಸರಿ ಹೋಗದೆ ಕಷ್ಟಪಡ್ತಾರೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ ಶ್ರುತಿ, ಸ್ವಲ್ಪ ವೆಯ್ಟ್ ಮಾಡಿ ಸ್ಟಾರ್ಟ್ ಮಾಡೋಣ ಅಂತಾನೆ ರವಿ. ಏ ರವಿ, ನಿನ್ನ ಪ್ರಾಬ್ಲಮ್ಮೇ ಇದು, ನಿನಗೆ ಟ್ಯಾಲೆಂಟ್ ಇದೆ, ಆದರೆ ಕಾನ್ಫಿಡೆಂಟೇ ಇಲ್ಲ ಅಂತಾಳೆ ಶ್ರುತಿ. ಕಾನ್ಫಿಡೆಂಟ್ ಇದೆ, ಆದರೆ ಓವರ್ ಕಾನ್ಫಿಡೆಂಟ್ ಇಲ್ಲ ಅಂತಾನೆ ರವಿ. ಅದು ತುಂಬ ರಿಸ್ಕು ಅಂತ ನಾನು ಅಂದ್ಕೊಂಡಿದ್ದೀನಿ ಅನ್ನೋವಾಗ ಶ್ರುತಿ, ರಿಸ್ಕ್ ತಗೋದಿರೋದು ನಾನು ತಾನೇ, ಏನು ರಿಸ್ಕ್ ಆದರೂ ನಾನು ನೋಡ್ಕೋತೀನಿ, ಇದರಿಂದ ನಿನಗೇನಾಗಬೇಕು? ನಾನು ಕೇಳೋದಕ್ಕೆ ಉತ್ತರ ಹೇಳು. ಕಿಚನ್ ಸೈಜ್ ಹೇಗಿರಬೇಕು, ನಿನಗೆ ವರ್ಕ್ ಮಾಡೋಕ್ಕೆ ಕಂಫರ್ಟಬಲ್ ಆಗಿರೋ ಸೈಜ್ನ ಹೇಳು ಅಂತಾಳೆ. ಏ ಶ್ರುತಿ, ನಾನು ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡೋದೇ ಬೇಡ ಅಂತಿದ್ದೀನಿ, ನೀನು ನೋಡಿದ್ರೆ ಕಿಚನ್ ಸೈಜ್ ಕೇಳ್ತಿದ್ದೀಯಲ್ಲ ಅಂತಾನೆ ರವಿ. ನಿನಗೆ ಈಗ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡೋದು ಇಷ್ಟ ಇಲ್ವಾ, ಅಥವಾ ರೆಸ್ಟೋರೆಂಟ್ನ ಸ್ಟಾರ್ಟ್ ಮಾಡೋದೇ ಇಷ್ಟ ಇಲ್ವಾ ಅಂತಾಳೆ ಶ್ರುತಿ. ನನಗೀಗ ಅರ್ಥ ಆಗ್ತಿದೆ ರವಿ, ಕೆಲಸಕ್ಕೆ ಅಂತ ಯಾರ ಹತ್ರನೋ ಹೋಗಿ ವರ್ಕ್ ಮಾಡೋಕ್ಕಾಗುತ್ತೆ. ಅದೇ ನೋಡು, ವೈಫ್ ಓನರ್ ಆದರೆ ಅವಳ ಜೊತೆ ವರ್ಕ್ ಮಾಡೋಕ್ಕೆ ಕಷ್ಟ ಆಗುತ್ತಲ್ವಾ ನಿನಗೆ, ನೀನು ಈಗೋ ನಿನ್ನನ್ನು ತಡಿತಿದೀಯಾ ಅಂತಾಳೆ ಶ್ರುತಿ. ಆಗ ರವಿ, ಏ ಶ್ರುತಿ, ನಾನು ಆ ರೀತಿ ಹೇಳಲೇ ಇಲ್ಲ, ನಾನು ಆ ರೀತಿಯೆಲ್ಲ ಯೋಚನೆ ಮಾಡ್ತೀನ ಅಂತಾನೆ. ಮತ್ತಿನ್ನೇನು ರವಿ, ನಾನು ಕೇಳಿದ್ದಕ್ಕೆ ನೀನು ಆನ್ಸರೇ ಮಾಡ್ತಿಲ್ವಲ್ಲ, ನಾನು ನಮ್ಮೊಳಿದ್ದಕ್ಕೆ ತಾನೇ ಇದನ್ನೆಲ್ಲ ಹೇಳ್ತಿರೋದು. ಸರಿ ಅದೆಲ್ಲ ಬಿಡು, ಕಿಚನ್ ಸೈಜು ಹೋಟೆಲ್ ಹೇಗಿರಬೇಕು ಅನ್ನೋದನ್ನೆಲ್ಲ ನಾನೇ ನೋಡ್ಕೋತೀನಿ ಅಂತಾನೆ ರವಿ. ರವಿ, ನೀನು ಇದನ್ನೆಲ್ಲ ಮೊದಲೇ ಹೇಳಬೇಕಲ್ವಾ, ಹೇಗೆ ಇನ್ಪುಟ್ ಕೊಡ್ತಿದೀಯಾ ನೋಡು ನನಗೆ ಅಂತಾಳೆ ಶ್ರುತಿ. ಹಾಗಲ್ಲ ಶ್ರುತಿ, ಹೋಟೆಲ್ ಸ್ಟಾರ್ಟ್ ಮಾಡಬೇಕಾದ್ರೆ ನಾನೆಲ್ಲನೂ ಹೇಳ್ತಿದ್ದೆ, ನೀನು ಸ್ವಲ್ಪ ವೆಯ್ಟ್ ಮಾಡು ಅಂತಾನೆ. ಸರಿ, ನನಗೆ ಹಸುವಾಗ್ತಿದೆ, ಬಾ ಊಟ ಮಾಡೋಣ ಅಂತಾನೆ ರವಿ. ನನಗೆ ಹಸುವಾಗ್ತಿಲ್ಲ, ನೀನು ಹೇಳೋದನ್ನ ಕೇಳಿ ನನಗೆ ಹೊಟ್ಟೆ ಹಸಿವೆ ಹೋಯ್ತು ಅಂತಾಳೆ ಶ್ರುತಿ. ಶ್ರುತಿ, ನಮ್ಮ ಲೈಫು ಬಿಸ್ನೆಸ್ಸು ಎಲ್ಲನೂ ಒಂದು ಮಾಡ್ತಿದೀಯಾ, ಅವಶ್ಯಕತೆ ಇಲ್ಲದೆ ಅದರಿಂದನೇ ನಮಗೆ ಜಗಳ ಆಗ್ತಿರೋದು ಅಂತಾನೆ ರವಿ. ಅದೆಲ್ಲ ಏನೂ ಇಲ್ಲ ಬಿಡು. ಸರಿ, ನಾನು ಇಂಟೀರಿಯರ್ ಡಿಸೈನರ್ಸ್ ಕೇಳಿ ರೆಸ್ಟೋರೆಂಟ್ ಹೇಗಿರಬೇಕು ಅನ್ನೋದನ್ನು ನಾನು ಅವ್ರ ಜೊತೆ ಹೇಳ್ತೀನಿ. ಆದರೆ ಒಂದು, ನಾನಂತೂ ರೆಸ್ಟೋರೆಂಟ್ನ ಖಂಡಿತ ಸ್ಟಾರ್ಟ್ ಮಾಡೇ ಮಾಡ್ತೀನಿ, ನಾವಿಬ್ಬರು ಸೇರಿ ಅದರಲ್ಲಿ ವರ್ಕ್ ಮಾಡಬೇಕು ಅಂತಾಳೆ. ಸರಿ ಬಾ, ಮೊದಲು ನಾವಿಬ್ಬರು ಊಟ ಮಾಡೋಣ, ಆಮೇಲೆ ಕೂತು ಮಾತಾಡಿದ್ರಾಯ್ತು ಅಂತಾನೆ. ಸರಿ, ನಿನಗೆ ರೆಸ್ಟೋರೆಂಟ್ ಓಪನ್ ಮಾಡೋಕ್ಕೆ ಒಪ್ಪಿಗೆ ಅಲ್ವಾ ಅಂತಾಳೆ ಶ್ರುತಿ. ನನಗೆ ಮೊದಲು ಊಟ ಮಾಡೋಕ್ಕೆ ಒಪ್ಪಿಗೆ, ನಂತರ ಅದ್ರ ಬಗ್ಗೆ ಎಲ್ಲ ಮಾತಾಡೋಣ ಬಾ ಅಂತೇಳಿ ಶ್ರುತಿನ ಹೇಳ್ಕೊಂಡು ಹೋಗ್ತಾನೆ ರವಿ. ಈ ಕಡೆ ಸೂರ್ಯ, ಮೀನಾ ಬೇಗ ತಗೊಂಡು ಬಾ ತಿಂಡಿನ, ಕಸ್ಟಮರ್ ಫೋನ್ ಮಾಡ್ತಿದ್ದಾರೆ, ನಾನು ಅರ್ಜೆಂಟ್ ಹೋಗಬೇಕು ಅಂತಾನೆ. ಮೊದಲು ಆ ಫೋನ್ನ ಸೈಡ್ಗಿಡಿ, ನಿಮಗೆ ಯಾವಾಗಲೂ ಫೋನ್ ಬರ್ತಾನೆ ಇರುತ್ತೆ, ಅವಸರ ಅವಸರವಾಗಿ ತಿನ್ನೋದನ್ನು ಬಿಡಿ ಅಂತಾಳೆ. ಪರವಾಗಿಲ್ವೇ, ನನ್ನ ಹೆಂಡ್ತಿ ಒಳ್ಳೊಳ್ಳೆ ಮಾತಾಡೋದನ್ನ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಅಂತಾನೆ ಸೂರ್ಯ. ನಿಮ್ಮ ಹೆಂಡ್ತಿಯಾಗಿ ಅಷ್ಟಾದರೂ ಕಲಿಬಾರ್ದಾ ಅಂತಾಳೆ. ಬಾ ಮೀನಾ, ನೀನು ತಿಂಡಿ ತಿನ್ನು ಅಂತಾನೆ. ಅತ್ತೆ ಮಾವ ಎಲ್ಲರೂ ಬರಲಿ, ನಾನು ಆಮೇಲೆ ತಿಂತೀನಿ ಅಂತಾಳೆ. ಮಧ್ಯಾಹ್ನ ಬರ್ತೀರಾ ಅನ್ನೋವಾಗ, ಗೊತ್ತಿಲ್ಲ ಮೀನಾ, ಬ್ರೋಕರ್ ಬೇರೆ ಹುಡುಗನ್ ತೋರಿಸ್ತೀನಿ ಅಂತ ಹೇಳಿದ್ದಾರೆ, ಮಿಸ್ ಆದರೆ ಬರ್ತೀನಿ ಅಂತಾನೆ. ಮೊದಲು ಕನಕಾಗೆ ಹುಡುಗನ್ ನೋಡೋದನ್ನ ನಿಲ್ಲಿಸಿ ಅಂತಾಳೆ ಮೀನಾ. ಸೂರ್ಯ ತಿಂಡಿ ತಿನ್ನೋದನ್ನೇ ನಿಲ್ಲಿಸ್ಬಿಡ್ತಾನೆ. ತಿಂಡಿ ತಿನ್ನೋದನ್ನ ನಿಲ್ಲಿಸಿ ಅಂತೆಲ್ಲ ಹೇಳಿದ್ದು, ಮೊದಲು ತಿನ್ನಿ ಅಂತಾಳೆ ಮೀನಾ. ಕನಕಾಗೆ ಮದುವೆ ಮಾಡಬೇಕು, ಅದು ನಿನಗೆ ಅರ್ಥ ಆಗ್ತಿಲ್ವಾ ಅಂತಾನೆ ಸೂರ್ಯ. ನೀವು ಮದುವೆ ಮಾಡೋದೇನೋ ಸರಿ, ಆದರೆ ಅವಳಿಗೆ ಯಾರಿಷ್ಟನೋ ಅವ್ರ ಜೊತೆ ತಾನೇ ಮದುವೆ ಮಾಡಬೇಕು ಅಂತಾಳೆ ಮೀನಾ. ನೀನು ಸುತ್ತಿ ಸುತ್ತಿ ಅಲ್ಲಿಗೆ ಬರ್ತೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಇಲ್ಲಿ ಕೇಳು ಮೀನಾ, ಕನಕಾಗೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಗೊತ್ತಾಗೋಲ್ಲ. ಅವಳಿನ್ನೂ ಚಿಕ್ಕವಳು, ಅವಳಿಗೇನು ಅರ್ಥ ಆಗೋಲ್ಲ, ನೀನು ಸುಮ್ಮನಿರು ಅಂತಾನೆ. ಏನ್ರಿ, ಅವಳ ಮನಸ್ಸಿಗೆ ಇಷ್ಟ ಆದವ್ರನ್ನ ತಾನೇ ಮದುವೆ ಮಾಡೋದು ಅಂತಾಳೆ. ನೀನೇ ನನ್ನನ್ನು ಇಷ್ಟಪಟ್ಟಿದ್ಯಾ? ಮದುವೆಯಾಗಿ ಈಗ ಚೆನ್ನಾಗಿಲ್ವಾ? ಒಳ್ಳೆ ಹುಡುಗನಿಗೆ ಮದುವೆ ಮಾಡಿಕೊಟ್ರೆ ಹೋಗ್ತಾ ಹೋಗ್ತಾ ಅವರೇ ಎಲ್ಲ ಸರಿ ಮಾಡ್ಕೋತಾರೆ. ಸೂರ್ಯ ಹಾಗಂತಿರುವಾಗ ಮೀನಾ, ನಿಮ್ಮಮ್ಮ ನಿಮ್ಮ ಅಣ್ಣನಿಗೆ ರೋಹಿಣಿ ಜೊತೆ ಮಾತಾಡಬೇಡ ಅಂತ ಹೇಳಿದಾರಲ್ಲ, ನಿಮಗೂ ಅದೇ ರೀತಿ ಹೇಳ್ಬೇಕಾ ಅಂತಾಳೆ. ನಾನು ಯಾಕೆ ಆ ಪೆಂಗಿನ ಥರ ಇರಲಿ, ಸಂಬಂಧ ಇಲ್ಲೇ ಇರೋದನ್ನೆಲ್ಲನೂ ಮಾತಾಡ್ತಿದೀಯಲ್ಲ ಮೀನಾ ಅಂತಾನೆ ಸೂರ್ಯ. ಓವರಾಗಿ ನೋಡೋಕ್ಕೋದ್ರೆ ಓವರ್ ಆಗ್ತಾನೆ ಜೀವನ ನಡೆಯೋದು, ನಮ್ಮ ಥರ ಕನಕ ಜೀವನನೂ ಆಗಬಾರ್ದು. ಇದ್ರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ಮಾಡಿ ಅಂತಾಳೆ. ಆಗ ಸೂರ್ಯ, ನೀನು ಎಷ್ಟು ಹೇಳಿದ್ರು ಅಷ್ಟೇ, ನಾನು ನಿರ್ಧಾರ ಮಾಡಾಯಿತು. ಆ ಅರುಣ್ಗೆ ನಾನು ಕನಕನ ಮದುವೆ ಮಾಡ್ಕೊಡೋಕ್ಕಾಗಲ್ಲ, ಬೇರೆ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ತೀನಿ ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.